ದೇವರ ವಾಕ್ಯವು ಹೇಳುತ್ತದೆ, ವಿವೇಕವಿಲ್ಲದವರ ಮನಸ್ಸು ಕತ್ತಲಾಗಿ ಹೋಯಿತು ಎಂಬುದಾಗಿ. ವಿವೇಕ ಎಂಬುದು ನಮ್ಮ ಜೀವಿತದಲ್ಲಿ ಬಹಳ ಬಹಳ ಮುಖ್ಯವಾದದ್ದು. ದೇವರ ನಡೆಸುವಿಕೆಯ ವಿಷಯವಾಗಿ, ಆತನ ವಾಗ್ದಾನಗಳ ವಿಷಯವಾಗಿ, ಕಾಲಗಳು, ಸಮಯಗಳು, ಪರಿಸ್ಥಿತಿಗಳ ವಿಷಯವಾಗಿ ನಮಗೆ ವಿವೇಕ ಇರುವಂಥದ್ದು ಬಹಳ ಬಹಳ ಮುಖ್ಯವಾದದ್ದು. ಆದ್ದರಿಂದಲೇ ವಿವೇಕವನ್ನು ಸಂಪಾದಿಸಿಕೊಳ್ಳಿ ಎಂಬುದಾಗಿ ದೇವರ ವಾಕ್ಯವು ಆಲೋಚನೆಯನ್ನ ಕೊಡುತ್ತದೆ. ಆ ವಿವೇಕವನ್ನು ಕೊಡುವುದಕ್ಕಾಗಿಯೇ ಪರಿಶುದ್ಧಾತ್ಮನು ನಮಗೆ ಅನುಗ್ರಹಿಸಲ್ಪಟ್ಟಿರುವಂಥದ್ದು. ಆತನು ಕೊಡುವಂಥ ವಿವೇಕವನ್ನ ಸಂಪಾದಿಸಿಕೊಳ್ಳುವುದಾದರೆ, ಆತನಿಂದ ಅದನ್ನ ಹೊಂದಿ ಆತನ ಅನ್ಯೂನ್ಯತೆಯಲ್ಲಿ ಜೀವಿತವನ್ನ ನಡೆಸುವುದಾದರೆ, ನಿಮ್ಮ ಹೃದಯದಲ್ಲಿ ಕವಿದಿರುವಂಥ ಇರುಳು ನೀಗಿ ಹೋಗುತ್ತದೆ, ಬೆಳಕು ಉಂಟಾಗುತ್ತದೆ. ಎಲ್ಲ ವಿಷಯಗಳಲ್ಲೂ ಸ್ಪಷ್ಟತೆ, ಒಂದು ತಿಳುವಳಿಕೆ ಬಂದು ವಾಗ್ದಾನಗಳನ್ನು ಪೂರ್ಣವಾಗಿ ಸ್ವತಂತ್ರಿಸಿಕೊಳ್ಳುವ ಹಾಗೆ ಸಂತೋಷದಲ್ಲಿಯೂ ಸಮಾಧಾನದಲ್ಲಿಯೂ ಮುಂದುವರಿಯುತ್ತೀರಾ, ಜಯಗಳನ್ನು ಕೂಡ ಕಂಡು ಹರ್ಷಿಸುತ್ತೀರಾ.